ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಹಾವಿಷ್ಣುವಿನ ಮೋಹಿನಿ ಅವತಾರದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾವಿಷ್ಣುವಿನ ಮೋಹಿನಿ ಅವತಾರದ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಮಹಾವಿಷ್ಣುವಿನ 10 ಅವತಾರಗಳ ಬಗ್ಗೆ ನಮಗೆಲ್ಲರಿಗೂ ತಿಳಿದಿದೆ. ಅಷ್ಟು ಮಾತ್ರವಲ್ಲದೆ ಇಡೀ ಬ್ರಹ್ಮಾಂಡದ ರಕ್ಷಕ ಮಹಾವಿಷ್ಣು ಎಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಮಹಾವಿಷ್ಣುವಿನ ವಿಗ್ರಹವು ದೈವತ್ವ, ಶಕ್ತಿ ಮತ್ತು ರಕ್ಷಣೆಯ ಸಂಕೇತಗಳನ್ನು ಹಿಡಿದಿರುವ 4 ತೋಳುಗಳನ್ನು ಚಿತ್ರಿಸುತ್ತವೆ. ಆದರೆ ಮೋಹಿನಿಯ ಬಗ್ಗೆ ಹೇಳಿದ್ದು ಕಡಿಮೆ. ಮಹಾವಿಷ್ಣುವು ತೆಗೆದುಕೊಂಡ ಏಕೈಕ ಸ್ತ್ರೀ ಅವತಾರ. ಪ್ರತಿಯೊಬ್ಬರೂ ಮೋಹಿನಿ ಎಂಬ ಹೆಸರನ್ನು ಕೇಳಿದ್ದಾರೆ.
ಸ್ನೇಹಿತರೆ, ಮಹಾವಿಷ್ಣುವಿನ ಮೋಹಿನಿ ಅವತಾರದ ಬಗ್ಗೆ ಕೇವಲ ಸ್ವಲ್ಪ ಜನರು ಮಾತ್ರ ಸಂಪೂರ್ಣವಾಗಿ ತಿಳಿದಿದ್ದಾರೆ.
ಮಹಾವಿಷ್ಣುವು ತೆಗೆದುಕೊಂಡ ಏಕೈಕ ಸ್ತ್ರೀ ಅವತಾರವಾಗಿರುವುದರಿಂದ ಮೋಹಿನಿ ಅವತಾರವು ಪುರಾಣಗಳಲ್ಲಿ ರಕ್ಷಕ ಮತ್ತು ರಕ್ಷಕನಾದ ಮಹಾವಿಷ್ಣುವಿನ ಆಕರ್ಷಕ ಅವತಾರಗಳಲ್ಲಿ ಒಂದಾಗಿದೆ. ಭಗವಾನ್ ವಿಷ್ಣುವಿನ ಮೋಹಿನಿ ಅವತಾರದ ಕಥೆಯು ದೈವಿಕ ಮೋಡಿ ಮಾಡುವ ಮೋಹಿನಿಯ ಸುತ್ತ ಸುತ್ತುತ್ತದೆ. ಅವಳು ಅನುಗ್ರಹ, ಸೌಂದರ್ಯ ಮತ್ತು ಸಾಟಿ ಇಲ್ಲದ ಮೋಡಿಗಳ ಮೂರ್ತ ರೂಪವಾಗಿದ್ದಳು. ಸ್ನೇಹಿತರೆ, ಮಹಾವಿಷ್ಣುವಿನ ಮೋಹಿನಿ ಅವತಾರವನ್ನು ವಿಷ್ಣುವಿನ ಆಕರ್ಷಕ ರೂಪವಾಗಿ ಚಿತ್ರಿಸಲಾಗಿದೆ. ಮಹಾವಿಷ್ಣುವು ಬ್ರಹ್ಮಾಂಡವನ್ನು ರಕ್ಷಿಸಿಕೊಳ್ಳಲು ಕಾಣಿಸಿಕೊಳ್ಳುತ್ತಾನೆ. ಆರಂಭದಲ್ಲಿ ಮೋಹಿನಿಯನ್ನು ಸಾಮಾನ್ಯವಾಗಿ ತನ್ನ ಮೋಡಿ ಮೂಲಕ ಸೆರೆ ಹಿಡಿಯುವ ಶಕ್ತಿಯನ್ನು ಹೊಂದಿರುವ ಸುಂದರ ಮಹಿಳೆ ಎಂದು ಚಿತ್ರಿಸಲಾಗಿದೆ. ಕಾಲಾನಂತರದಲ್ಲಿ ಮೋಹಿನಿಯನ್ನು ಮಹಾವಿಷ್ಣುವಿನ ಮತ್ತು ವಿಷ್ಣುವಿನ ದೈವಿಕ ಶಕ್ತಿಗಳ ಭ್ರಮೆ ಅಥವಾ ಅಭಿವ್ಯಕ್ತಿ ಎಂದು ಚಿತ್ರಿಸಲಾಗಿದೆ. ಮೋಹಿನಿ ವಿಷ್ಣುವಿನ ವಿಸ್ತೃತ ಚಿತ್ರಣವು ಪವಿತ್ರ ಗ್ರಂಥವಾದ ಭಾಗವತ ಪುಟಗಳಲ್ಲಿ ಕಂಡುಬರುತ್ತದೆ. ಅಲ್ಲಿ ಮೋಹಿನಿಯನ್ನು ಅಧಿಕೃತವಾಗಿ ವಿಷ್ಣುವಿನ ಅವತಾರವಾಗಿ ಚಿತ್ರಿಸಲಾಗಿದೆ. ಸ್ನೇಹಿತರೆ, ಮೋಹಿನಿ ಎಂಬ ಪದವು ಸಂಸ್ಕೃತ ಪದದಿಂದ ಬಂದಿದೆ ಎಂದು ನಂಬಲಾಗಿದೆ. ಇದನ್ನು ವ್ಯಕ್ತಿಗತ ಭ್ರಮೆಯನ್ನು ಉಲ್ಲೇಖಿಸಲು ಬಳಸಲಾಗುತ್ತದೆ. ಯಾವುದೇ ಜೀವಿಯನ್ನು ಆಕರ್ಷಿಸಲು, ಗೊಂದಲಗೊಳಿಸಲು ಅಥವಾ ಮೋಸಗೊಳಿಸಲು ಈ ಪದವನ್ನು ಬಳಸಲಾಗುತ್ತದೆ. ಮತ್ತು ನಮ್ಮ ದೇಶದ ಕೆಲವು ಪ್ರದೇಶಗಳಲ್ಲಿ ಮೋಹಿನಿಯನ್ನು ಮಹಾಲಸ ನಾರಾಯಣಿ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ಅವಳ ಈ ಆವೃತ್ತಿಯು ತನ್ನ ನಾಲ್ಕು ತೋಳುಗಳಲ್ಲಿ ವಿವಿಧ ಚಿಹ್ನೆಗಳು ಮತ್ತು ಆಯುಧಗಳನ್ನು ಹಿಡಿದಿರುವಂತೆ ಚಿತ್ರಿಸಲಾಗಿದೆ. ಮೋಹಿನಿ ಅವತಾರದ ಕಥೆಯು ಈ ದೈವಿಕತೆಯನ್ನು ಸಾಕಾರಗೊಳಿಸುವ ಆಕರ್ಷಣೆ ಮತ್ತು ಅತೀಂದ್ರಿಯ ಶಕ್ತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಸ್ನೇಹಿತರೆ, ಶ್ರೇಷ್ಠ ಧಾರ್ಮಿಕ ಗ್ರಂಥವಾದ ಮಹಾಭಾರತದಲ್ಲಿ ಮೋಹಿನಿಯ ಅವತಾರ ಹಾಗೂ ಸಮುದ್ರ ಮಂಥನದ ಬಗ್ಗೆ ತಿಳಿಸುತ್ತದೆ.
ಸ್ನೇಹಿತರೆ, ಅಮೃತದ ಕಳಶವನ್ನು ಪಡೆಯಲು ಹಾಲಿನ ಸಾಗರವನ್ನು ಮಂಥನ ಮಾಡಲಾಯಿತು.
ದೇವತೆಗಳು ಮತ್ತು ರಾಕ್ಷಸರು ಅದನ್ನು ಯಾರು ಹೊಂದಬೇಕೆಂದು ಹೋರಾಡುತ್ತಾರೆ. ಅಸುರರು ಅಮೃತವನ್ನು ತಮ್ಮಲ್ಲಿ ಇಟ್ಟುಕೊಳ್ಳಬೇಕೆಂಬ ನಿರ್ಣಯವನ್ನು ಮಾಡಿಕೊಳ್ಳುತ್ತಿದ್ದರು. ಇದರಿಂದ ದೇವತೆಗಳು ತುಂಬ ಕೋಪಗೊಳ್ಳುತ್ತಾರೆ. ಮಹಾವಿಷ್ಣುವು ರಾಕ್ಷಸರ ದುಷ್ಟ ಯೋಜನೆಗಳನ್ನು ತಡೆಯಲು ವಿಶ್ವದ ಅತ್ಯಂತ ಸುಂದರ ಮಹಿಳೆ ಮೋಹಿನಿಯ ರೂಪವನ್ನು ತೆಗೆದುಕೊಳ್ಳುತ್ತಾನೆ.
ಮೋಹಿನಿಯು ಅಸುರರಿಗೆ ಅಮೃತ ಕೊಡುತ್ತೇನೆಂದು ನಟಿಸಿ ನಂತರ ಅಸುರರಿಗೆ ಮೋಸ ಮಾಡುತ್ತಾಳೆ.
ಆಕರ್ಷಕವಾದ ತನ್ನ ಮೋಡಿಯನ್ನು ಬಳಸುತ್ತಾಳೆ. ನಂತರ ಮೋಹಿನಿಯು ದೇವತೆಗಳಿಗೆ ಅಮೃತವನ್ನು ನೀಡುತ್ತಾಳೆ. ರಾಹು ಎಂಬ ಅಸುರನು ದೇವತೆಗಳ ವೇಷವನ್ನು ಧರಿಸಿ ಸ್ವಲ್ಪ ಅಮೃತವನ್ನು ಕುಡಿಯಲು ಪ್ರಯತ್ನಿಸುತ್ತಾನೆ. ಸ್ನೇಹಿತರೆ, ಈ ವಿಷಯವನ್ನು ಸೂರ್ಯ ಮತ್ತು ಚಂದ್ರದೇವರು ಮಹಾವಿಷ್ಣುವಿಗೆ ತಕ್ಷಣವೇ ತಿಳಿಸುತ್ತಾರೆ. ಮಹಾವಿಷ್ಣುವು ರಾಹುವಿನ ತಲೆಯನ್ನು ಕತ್ತರಿಸಲು ಸುದರ್ಶನ ಚಕ್ರವನ್ನು ಬಳಸಿದರು. ತಲೆಯನ್ನು ಶಾಶ್ವತವಾಗಿ ಜೀವಂತವಾಗಿ ಬಿಟ್ಟರು. ಸ್ನೇಹಿತರೆ, ಬ್ರಹ್ಮಾಸುರನು ದುಷ್ಟ ರಾಕ್ಷಸನಾಗಿದ್ದನು. ಅವನು ಅತ್ಯಂತ ಶಕ್ತಿಶಾಲಿ ಮತ್ತು ಬಲಿಷ್ಠನಾಗಿದ್ದನು. ಶಿವನನ್ನು ಸಂತೋಷಪಡಿಸಲು ಮತ್ತು ತಾನು ಬಯಸಿದ್ದನ್ನು ಸಾಧಿಸಲು ಅವನು ತಪಸ್ಸನ್ನು ಪ್ರಾರಂಭಿಸಿದನು. ಭಸ್ಮಾಸುರನು ಅಸಾಧಾರಣವಾಗಿ ದೀರ್ಘಕಾಲ ಪ್ರಾರ್ಥಿಸಿದನು. ಅವನು ಎಷ್ಟು ಶ್ರದ್ಧಾವಂತನಾಗಿದ್ದನೆಂದು ಬಹಳ ಸಂತೋಷಪಟ್ಟ ಶಿವನು ಅವನಿಗೆ ಬೇಕಾದ ಯಾವುದೇ ವರವನ್ನು ಕೇಳಬಹುದು ಎಂದು ಹೇಳಿದನು. ಭಸ್ಮಾಸುರನಿಗೆ ಶಾಶ್ವತವಾಗಿ ಬದುಕುವ ಶಕ್ತಿಯನ್ನು ನೀಡುವಂತೆ ಕೇಳಿಕೊಂಡನು. ಆದರೆ ಶಿವನು ಅವನನ್ನು ಶಾಶ್ವತವಾಗಿ ಬದುಕಲು ಸಾಧ್ಯವಿಲ್ಲ ಎಂದು ಹೇಳಿದನು. ಆಗ ಭಸ್ಮಾಸುರನು ಯಾರೊಬ್ಬರ ತಲೆಯನ್ನು ತಾನು ಮುಟ್ಟಿದಾಗ ಅವರು ಬೂದಿಯಾಗುವ ಶಕ್ತಿಯನ್ನು ತನಗೆ ನೀಡುವಂತೆ ಕೇಳಿದನು. ಸ್ನೇಹಿತರೆ, ಮಹಾಶಿವನು ಅವನಿಗೆ ಈ ಉಡುಗೊರೆಯನ್ನು ನೀಡಿದನು.
ಆದರೆ ಸ್ನೇಹಿತರೆ, ಭಸ್ಮಾಸುರನು ವರವನ್ನು ಕರುಣಿಸಿದ ಶಿವನ ಮೇಲೆ ಆ ವರವನ್ನು ಪ್ರಯೋಗಿಸಲು ಮುಂದಾಗುತ್ತಾನೆ.
ಭಸ್ಮಾಸುರನು ಶಿವನನ್ನು ಹಿಂಬಾಲಿಸಿದಾಗ ಶಿವನು ಸ್ಥಳದಿಂದ ಓಡಿ ಹೋದನು. ಇದು ಮಹಾವಿಷ್ಣುವಿನ ಸ್ತ್ರೀರೂಪವಾದ ಮೋಹಿನಿ. ಅವಳು ಸುಂದರ ಮಹಿಳೆಯಾಗಿ ಕಾಣಿಸಿಕೊಂಡಳು. ಮೋಹಿನಿ ಅವನನ್ನು ತನ್ನೊಂದಿಗೆ ನೃತ್ಯ ಸ್ಪರ್ಧೆಯಲ್ಲಿ ಸೇರಿಸಿಕೊಳ್ಳಲು ಪ್ರಯತ್ನಿಸಿದಳು.
ಸ್ನೇಹಿತರೆ, ನೃತ್ಯದ ಅಭ್ಯಾಸ ಮಾಡುವಾಗ ಮೋಹಿನಿಯು ಭಸ್ಮಾಸುರನು ತನ್ನ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುವಂತೆ ಮೋಡಿಯನ್ನು ಮಾಡಿದಳು. ಭಸ್ಮಾಸುರನು ಶಿವನಿಂದ ಯಾರ ತಲೆಯ ಮೇಲೆ ಕೈಯನ್ನು ಇಡುತ್ತೇನೆಯೋ ಅವರು ಸುಟ್ಟು ಬೂದಿಯಾಗಬೇಕು ಎಂದು ವರವನ್ನು ಪಡೆದಿದ್ದನು. ಮೋಹಿನಿಯ ಮೋಡಿಯಿಂದ ಭಸ್ಮಾಸುರನು ತನ್ನ ತಲೆಯ ಮೇಲೆ ಕೈಯನ್ನು ಇಟ್ಟುಕೊಳ್ಳುವುದರಿಂದ ಭಸ್ಮಾಸುರನು ಕಡೆಗೆ ಬೂದಿಯಾಗುತ್ತಾನೆ.
ನೋಡಿದ್ರಲ್ಲ ಸ್ನೇಹಿತರೆ, ಮಹಾವಿಷ್ಣುವಿನ ಮೋಹಿನಿ ಅವತಾರದ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಚಾನೆಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.